Hi, hello friends, hi, hello, ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದು ದಿನಾಂಕ 13/4/2025ರ, 13/4/2025ರ ಇಂದಿನ ವಿಷಯದ ಬಗ್ಗೆ ತಿಳಿಯಪಡಿಸುವುದೇನೆಂದರೆ, ನಿಮಗೆಲ್ಲ ಗೊತ್ತಿರುವಂತೆ ಇವತ್ತಿನ ಅವಧಿಯಲ್ಲಿ ತುಂಬ ಅರ್ಥಪೂರ್ಣವಾದ ವಿಷಯವೇನೆಂದರೆ, TET GPSTRಗೆ ಸಂಬಂಧಿಸಿದಂಥ ಸಮಾಜ ವಿಜ್ಞಾನದ ಸಂಭವನೀಯ ಪ್ರಶ್ನೆ ಉತ್ತರಗಳನ್ನು ನಿಮ್ಮ ಮುಂದೆ ಬರಮಾಡಿಕೊಳ್ಳಲು ತಿಳಿಸಿದ್ದೇನೆ. 2025 ಮತ್ತು 2022 ಮತ್ತು 24ರ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ ಹೋಗುವ ಪೂರ್ವದಲ್ಲಿ ಶುಭ ಮುಂಜಾನೆಯ ನಿಮಗೆಲ್ಲರಿಗೂ ಶುಭ ಹಾರೈಕೆಗಳು. ಪ್ರಶ್ನೆ 1, ಮೊದಲನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 1: ಯಜ್ಞ ಆಚರಣೆಗಳ ಕ್ರಮಗಳನ್ನು ವಿವರಿಸುವ ವೇದದ ಭಾಗ ಯಾವುದು? ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ಭಾಗ, ವೇದದ ಭಾಗ. ಆಪ್ಷನ್ಸ್: ಎ ಬ್ರಾಹ್ಮಣ, ಸಂಹಿತ, ಅರಣ್ಯಕ, ಉಪನಿಷತ್ತು. ಬ್ರಾಹ್ಮಣ, ಸಂಹಿತ, ಅರಣ್ಯಕ, ಉಪನಿಷತ್ತು. ಉತ್ತರ ಎ ಬ್ರಾಹ್ಮಣ. ಪ್ರಶ್ನೆ ನಂಬರ್ 2: ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರು? ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರು? Options: A Mahendrapala, options B Hemachandra, option C Bhavabhuti, options D Rajashekhara. ಈ ಉತ್ತರಗಳಲ್ಲಿ ನಾಲ್ಕು ಉತ್ತರಗಳು ನಾವೇ ಅಂತ ಮಾಡ್ತಿದ್ದಾವೆ. ಆದರೆ ಉತ್ತರ ಯಾವುದಂದರೆ ಡಿ ರಾಜಶೇಖರ, ಆಪ್ಷನ್ಸ್ ಡಿ ರಾಜಶೇಖರ.